Vishwa Bharathi ಎಲ್ಲ ವ್ಯೂವರ್ಸ್ಗೆ ನಮಸ್ಕಾರ. IPL ನಡೀತು, RCB ಕಪ್ಪನ್ನು ಗೆತ್ತು. ಆದರೆ ನಡೀಬಾರದ ಘಟನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ನಡೆದು 11 ಜನ ಅಮಾಯಕ ಅಭಿಮಾನಿಗಳನ್ನ ನಾವು ಕಳ್ಕೊಂಡಿದ್ದೀವಿ. ಈ ಕಳ್ಕೊಂಡಂತಹ ಅಭಿಮಾನಿಗಳಲ್ಲಿ ನಮ್ಮ ಯಲಹಂಕದ 22 ವರ್ಷ ವಯಸ್ಸಿನ ಪ್ರಜ್ವಲ್ ಸಹ ಒಬ್ಬ. ಪ್ರಜ್ವಲ್ನನ್ನ ಯಲಹಂಕ ಉಪನಗರದಲ್ಲಿ ಚಿಕ್ಕಬೊಮ್ಮಸಂದ್ರದಲ್ಲಿ ಅಪ್ಪು ಅಲಿಯಾಸ್ ಪುನೀತ್ ಅಂತಾನೂ ಸಹ ಕರಿತಾ
ಹವಾ ಇಟ್ಟಿರೋರ್ಗೂ ಹೆಸರಿರ್ಬೇಕು ಅಂತಾರೆ. ಇನ್ನೊಬ್ರು ಬಂದು ಹೇಳ್ತಾರೆ, ಹವಾ ಇಟ್ಟಿರೋನ್ ಮತ್ತೆ ಇರುತ್ತೆ, ನಾನು ಬಂದ್ಮೇಲೆ ನಂದೇ ಹವಾ ಅಂತಾರೆ. ಇನ್ನೊಬ್ರು ಬಂದು ಹೇಳ್ತಾರೆ, ನೀನ್ ಎಷ್ಟೇ ಇದ್ರು ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಇರ್ತೀನಿ ಅಂತಾರೆ. ಅರೆ ನಮ್ಮ boss Appu boss doctor power star Puneeth Rajkumar ಅಂತ ಹೇಳ್ತಾರೆ, first day first show Kannada cinema ನೋಡಿ, ಸ್ಟಾರು ವಾರು ಯಾಕೆ, ನಾವು ಒಂದೇ ಇಲ್ಲೇ ಅಂತಾರೆ. ಅದು ನಮ್ಮ ಅಪ್ಪು ಬಾಸು. ಯಾವತ್ತಾಗ್ಲಿ ಕನ್ನಡ ಸೇವೆ, ಕನ್ನಡ ಮಾತೆ, ಕನ್ನಡಕ್ಕೋಸ್ಕರ ನಮ್ಮ ಉಸಿರು. ನಮ್ಮ ಬಾಸ್ ಎಲ್ಲೂ ಹೋಗಿಲ್ಲ, ನಮ್ಮ ಬಾಸ್ ನಮ್ಮ ಜೊತೆನೇ ಅವರೇ.
ಇದ್ರು. ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡ್ತಾ ಇದ್ದ, ಹೋರಾಟಗಳು, ಸಂಘಟನೆಗಳು, ಜನರಿಗೆ ಸಹಾಯ ಮಾಡೋದು ಎಲ್ಲ ಕೆಲಸ ಮಾಡ್ಕೊಂಡಿದ್ದ. ಇಂತಹ ಒಳ್ಳೆ ಯುವಕನನ್ನ ಕಳ್ಕೊಂಡ ದುಃಖದಲ್ಲಿ ಯಲಹಂಕ ಮತ್ತು ಯಲಹಂಕ ಉಪನಗರದ ಜನ ಇದ್ದಾರೆ. ಈಗಾಗಲೇ ಸರ್ಕಾರ ಪರಿಹಾರ ಕೊಟ್ಟಿದೆ. ಈ ಪರಿಹಾರ ನಮ್ಮ ಮಗನನ್ನು ಕೊಡುತ್ತಾ, ನಮ್ಮ ಮಗನ ಸ್ಥಾನ ತುಂಬುತ್ತಾ ಅಂತ ಹೇಳಿ ಪೋಷಕರು ನೊಂದ್ಕೊಂಡಿದ್ದಾರೆ. ಈ ಸಂದಿಗ್ಧ ಸ್ಥಿತಿಯಲ್ಲಿ ಯಲಹಂಕ ಶಾಸಕರು ವಿಶ್ವನಾಥ್ರವರು ಬೆಂಬಲಿಗರ ಜೊತೆ ಪ್ರಜ್ವಲ್ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ದಾರೆ. ಪ್ರಜ್ವಲ್ ಕುಟುಂಬ ಅಂದ್ರೆ ಅವ್ರ ತಂದೆ ತಾಯಿ ಮೂಲತಃ ಕೋಲಾರದ ಚಿಂತಾಮಣಿಯವರು. ಕಾಂಟ್ರಾಕ್ಟ್ ಬೇಸಿಸಲ್ಲಿ BEL ನಲ್ಲಿ ಕೆಲಸ ಮಾಡ್ತಾ ಇದ್ರು. ಮನೆಗೆ ಆಶ್ರಯ ಆಗ್ಬೇಕಿದ್ದ ಮಗ ಇಲ್ಲದ ದುಃಖವನ್ನ ಯಾರು ಸಹ ತುಂಬಲಿಕ್ಕಾಗಲ್ಲ.
ಯಾಕಂದರೆ ದುರಂತ ನಡೆದು ನೆಕ್ಸ್ಟ್ ಡೇನೇ ನಾನು ಬರೋಕೆ ಹೊರಟಿದ್ದೆ. ಆದರೆ ಇವರು ಸ್ವಂತ ಊರು ಚಿಂತಾಮಣಿ ಹತ್ರ ಹಳ್ಳಿ. ಸೊ ರಾತ್ರಿನೇ 2 ಗಂಟೆಗೆ ದೇಹವನ್ನು ತಗೊಂಡು ಸಂಸ್ಕಾರಕ್ಕೆ ಅಲ್ಲಿ ಹೊರಟೋಗಿದ್ರು. ಸೊ ಅದಾದಮೇಲೆ ಅವರು ಊರಿಂದ ಬರೋದಕ್ಕೆ ಸ್ವಲ್ಪ ಅಲ್ಲೆಲ್ಲ ಕಾರ್ಯ ಮುಗಿಸ್ಕೊಂಬಂದರು. ನಾನು ಕೂಡ ನಮ್ಮ ಮುಖಂಡರಿಗೆ ಹೇಳಿದೆ, ಬಂದ ತಕ್ಷಣ ಹೋಗೋಣ ಅಂತೇಳಿ. ಸೊ ಇವತ್ತು ಅವರನ್ನು ಬಂದು ಭೇಟಿ ಮಾಡಿದ್ವಿ. ಕೇವಲ 22 ವರ್ಷದ ಯುವಕ, ಭಾಳ ಆ್ಯಕ್ಟಿವ್ ಆಗಿದ್ದ ಪ್ರಜ್ವಲ್ ಅಂತೇಳಿ. ಒಬ್ಬನೇ ಮಗ, ಒಂದು ಹೆಣ್ಣು ಮಗು. ಸೊ ಅವ್ರ ತಂದೆ ತಾಯಿ ಕೂಡ BEL contract ಕೆಲಸಕ್ಕೆ ಹೋಗ್ತಾಯಿದ್ದಾರೆ. ಸೊ ಅವರನ್ನು ಮಾತಾಡಿಸಿ, ಅವರು ಅದು ಹೇಳಿದ್ದು, ಸರ್ಕಾರ ಸರಿಯಾದ ರೀತಿಯಲ್ಲಿ ಅಲ್ಲಿ ವ್ಯವಸ್ಥೆ ಮಾಡಿರಲಿಲ್ಲ. ನನ್ನ ಮಗ ಕೂಡ 4 ಗಂಟೆಗೆ ವಾಪಸ್ ಬರ್ತೀನಿ ಅಂತ ಹೋದವನು ಮತ್ತೆ ವಾಪಸ್ ಬರಲಿಲ್ಲ. ಯಾಕೆ ಅಂತಂದರೆ ಒಬ್ಬನೇ ಮಗ, ಅದು ವಯಸ್ಸಿಗೆ ಬಂದಂಥ ಮಗ ತೀರ್ದಾಗ ಎಂಥವ್ರಿಗೂ ನಾವು ಸಮಾಧಾನ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ತೋರಿಕೆಗೆ ಸಮಾಧಾನ ಮಾಡ್ಬೋದೇ ಹೊರತು ಅವ್ರಿಗೆ ಸಮಾಧಾನ ಆಗೋದಿಲ್ಲ ಅದೆಲ್ಲ ಕೂಡ. ಸೊ ಇವತ್ತು ಸರ್ಕಾರ ಏನೇ ಪರಿಹಾರ ಕೊಟ್ಟರು ಕೂಡ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕಂದರೆ ಮುಂದೆ ಆ ಯುವಕ ಏನಾಗ್ತಾಯಿದ್ದ ಅಂತ ಗೊತ್ತಿಲ್ಲ. ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೋದು, ಕೋಟಿಗಟ್ಟಲೆ ಸಂಪಾದನೆ ಮಾಡೋಂಥ ಒಬ್ಬ ಯುವಕ ಆಗ್ಬೋದು. ಪೊಲೀಸ್ ಇಲಾಖೆ ಇಡೀ ಬೆಂಗಳೂರಲ್ಲ, ಎಲ್ಲ ಕಡೆ ಕೂಡ ರಾತ್ರಿ ಎಲ್ಲ ಬಂದೋಬಸ್ತಲ್ಲಿದ್ದರು. ಯಾಕಂದರೆ ರಾತ್ರಿ ಎಲ್ಲ ಕೂಗಾಟ, ಸಂಭ್ರಮ ಆಚರಣೆ ಮಾಡ್ತಾ ಇರಬೇಕಾದ್ರೆ ಆಗ್ತಾನೆ ಇನ್ನೂ ಅವ್ರು ಹೋಗಿ ರೆಸ್ಟ್ಗಳು ತೊಗೊತಾ ಇರ್ತಾರೆ, ಮಲಗಿರ್ತಾರೆ, ಅಧಿಕಾರಿಗಳು ಕೂಡ ಇರ್ತಾರೆ. ಅವ್ರಿಗೆ ಏಕಾಏಕಿ ಮತ್ತೆ ನೀವು ಬಂದೋಬಸ್ತ್ ಕೊಡಿ ಅಂದಾಗ ಅವ್ರ ಕಲ್ಪನೆ ಇರಬೇಕಾಗಿತ್ತು ಎಷ್ಟು ಲಕ್ಷ ಜನ ಬರ್ತಾರೆ ಅಂತೇಳಿ. ಇಲ್ಲ ವಿಧಾನಸೌಧ ಮೆಟ್ಲ ಮೇಲೆ ಮಾಡಿ ಮುಗಿಸಿದ್ರೂ ಆಗಿತ್ತು. ಮತ್ತೆ ಅಲ್ಲಿ 35,000 ಜನ ಕೆಪಾಸಿಟಿ ಇರೋದು ಯಾವುದು ಸ್ಟೇಡಿಯಮ್. ನೀನು 3 ಲಕ್ಷ ಜನ ಅದ್ರೊಳಗಡೆ ನುಗ್ರೆ ಅಂದರೆ ಕಾಲು ತುಳುಕುವಾಗಾಗಿ ಅಲ್ಲಿ ಡೋರ್ ತೆಗಿದೆ, ಭಾಳ ಜನದ ನಿರ್ಲಕ್ಷ್ಯ ಐತೆ ಇದು.